ಎಲ್ಲರಿಗೂ ಅಸ್ಸಲಾಂ ಅಲೈಕುಮ್, ನಮಸ್ಕಾರ. ಈ ಘಟನೆ ಆಗಿರೋದು ಖಮ್ಮಂ ಸೂರ್ಯಾಪೇಟ್ ಹೈವೇಯಲ್ಲಿ, ತೆಲಂಗಾಣ. ಏನಪ್ಪ ಆಗಿದೆ ಅಂದರೆ, ನೋಡಿ, ಈ ಗಾಡಿ ಕ್ರಾಸಿಂಗ್ ಆಗ್ತಾ ಇರೋದು. ಒಂದು ಗಾಡಿ ಪಂಚರ್ ಆಗುತ್ತೆ. ಮುಂದ್ಗಡೆ ಒಂದು ತೋರಿಸ್ತೀನಿ, SML DCM puncture ಆಗಿರುತ್ತೆ. ಆ ಪಂಚರ್ ಟೈರ್ ಏನೋ ಪ್ರಾಬ್ಲಮ್ ಆಗಿರುತ್ತೆ. ಹಾಗಾಗಿ ಈ ಗಾಡಿಗೆ ಶಿಫ್ಟಿಂಗ್ ಮಾಡ್ತಾ ಇರ್ತಾರೆ. ಯಾವುದು ಇವಾಗ ಈಚರ್ ತೋರಿಸೋದಲ್ಲ, ಅದಕ್ಕೆ ಶಿಫ್ಟಿಂಗ್ ಮಾಡ್ತಾ ಇರ್ತಾರೆ. ಆವಾಗ ಈ ಗಾಡಿ ಬರ್ತಾ ಇರುತ್ತೆ ಆಪೋಸಿಟ್. ಈ ರೋಡಲ್ಲಿ ಬರುತ್ತೆ, ಮಾಮೂಲಿ ರೋಡಲ್ಲೇ ಬರುತ್ತೆ. ಈ ದೋಸ್ತ್ ಇದೆಯಲ್ಲ, ಈ ಗಾಡಿಯವ್ರಿಗೆ ನಿದ್ದೆ ಬಂದಿರುತ್ತೆ. ಇದು ತರಕಾರಿ ಲೋಡು. ತರಕಾರಿ ಲೋಡ್ ಅಂದ್ಬಿಟ್ಟು ಟೈಮಿಂಗಲ್ಲಿ ಬರ್ತೀರಾ ತುಂಬ ಜನ, ತುಂಬ ಡ್ರೈವರ್ಗಳು, ಚಿಕ್ಕ ಗಾಡಿ ದೊಡ್ಡ ಗಾಡಿ ಎಲ್ಲರಿಗೂ ಸೇರಿಸಿ ಹೇಳ್ತಿದ್ದೀನಿ. ದಯವಿಟ್ಟು ಟೈಮಿಂಗ್ ಲೋಡ್ ಹೊಡಿತೀರಾ, ಓಕೆ, ಒಪ್ಕೊಳ್ತೀನಿ. ನಿದ್ದೆ ಬಂದಾಗ ಸ್ವಲ್ಪ 2 ಅವರ್ ಆದರೂ ರೆಸ್ಟ್ ಮಾಡಿ, ಯಾರೇ ಆಗಲಿ ದಯವಿಟ್ಟು ರೆಸ್ಟ್ ಮಾಡಿ. ನೋಡಿ, ಇದೇ SML. ಈ SML ಗಾಡಿ ಪಂಚರ್ ಆಗಿ ನಿಂತಿತ್ತು, ಏನೋ ಟ್ರಬಲ್ ಆಗಿ ಇದಕ್ಕಿಂತ ಅದ್ರ ಶಿಫ್ಟ್ ಮಾಡ್ತಿದ್ರು. ನೋಡಿ, ಒಂದೇ ಸತಿ ಯಾರಿಗೂ ದಯವಿಟ್ಟು ಏನೂ ಆಗಿಲ್ಲ ದೇವ್ರ ದಯೆಯಿಂದ. ಒಂದೇ ಸತಿ ನಾಲ್ಕು ಗಾಡಿ ಈ ಥರ ಅನಾಹುತಗಳಾಗಿದೆ. ದಯವಿಟ್ಟು ಆದಷ್ಟು ಗಾಡಿ ಸೈಡಲ್ಲಿ ಹಾಕಿ, ಆದಷ್ಟು ಪ್ರಯತ್ನ ಪಡಿ, ಎಷ್ಟಾಗುತ್ತಷ್ಟು ನಿಮ್ಮ ಕೈಯಲ್ಲಿ ಆದಷ್ಟು ಪ್ರಯತ್ನ ಪಡಿ. ಲೆಫ್ಟ್ ಸೈಡು ಫುಲ್ ಸೈಡಿಗೆ ಹಾಕೋದು, ಮತ್ತು ಮುಂದ್ಗಡೆ ಹಿಂದ್ಗಡೆ ಬ್ಯಾರಿಗೇಡ್ ಮಾಡಿ. ಯಾಕಂದರೆ ನಮ್ಗೆ ಹೆಚ್ಚು ಕಡಿಮೆ ಆದರೆ ಯಾರೂ ಬರಲ್ಲ ಗುರು, ನಮ್ಮ ಓನರ್ಗಳು ಬರಲ್ಲ, ಮನೆಯವರು ಒಂದೊಂದ್ಸತಿ ಆಗಲ್ಲ. ದಯವಿಟ್ಟು ನಾವು ಚೆನ್ನಾಗಿದ್ರೇ ಎಲ್ಲ, ನಮ್ಮ ಡ್ರೈವರ್ಗಳು ಚೆನ್ನಾಗಿರ್ಬೇಕು. ಅದಕ್ಕೋಸ್ಕರ ಈ ವಿಡಿಯೋ.